ಸುಂದ ಕೆಲಸ ಆಗಬೇಕಂದ್ರೆ ನೀವು ನೋಡ್ತಾ ಇದ್ದೀರ, 13 ತಿಂಗಳಿಂದ ಈ ಸರ್ಕಾರ ದೊಂಬರಾಟ ಏನಾಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಇವತ್ತು ಬರಗಾಲ ಬಂದಿದೆ. ಇವತ್ತು ಕುಡಿಯೋ ನೀರಿಗೆ ಹಾಹಾಕಾರ. ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಎಲ್ಲರೂ ಕುಡಿಲಿಕ್ಕೆ ನೀರಿಲ್ಲ ಅಂತ ಇದಾರ. ಈ ಸರ್ಕಾರವನ್ನು ಶಾಪ ಆಗ್ತಾ ಇದಾರ. ಕಾಂಗ್ರೆಸ್ ಸರ್ಕಾರ ಯಾವತ್ತು ಬರುತ್ತೇನೋ ಅವತ್ತೆಲ್ಲ ಇಡೀ ರಾಜ್ಯದಲ್ಲಿ ಬರಗಾಲ ಬರುತ್ತೆ, ಬರಗಾಲ ಬರುತ್ತೆ, ಬರಗಾಲ ಬರುತ್ತೆ ಅಂತ ಇವತ್ತು ಶಾಪ ಆಗ್ತಾ ಇದ್ದಾರೆ. ಇವತ್ತು ಪಾಪ ಕಾಂಗ್ರೆಸ್ ಅವರು ಅವ್ರ ಅಧಿಕಾರಕ್ಕೆ ಬಂದ್ರೆ ಸಾಕು, ಇವತ್ತು ಬರಗಾಲ ಬಿಟ್ಟರೆ ಬೇರೆ ಏನಿಲ್ಲ. ಬೆಂಗಳೂರಲ್ಲಿ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಬೀದರ್ನಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಚಾಮರಾಜನಗರ ಜಿಲ್ಲೆಯಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ಇವತ್ತು ballari ಜಿಲ್ಲೆಗಳ ಮುಂದಕ್ಕೆ ಬಹುಶಃ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಂತ ಟೈಮಲ್ಲಿ ಈ ಭಾಗದಲ್ಲಿ ಸಮಾನಾಂತರ ಜಲಾಶಯ ಆಗಬೇಕು. ಸುಮಾರಾಗಿ 130 TMC ನೀರು ನಿಲ್ಲಿಸಿದ್ವಿ, ಅದು 80 TMC ಮಾತ್ರ ಆಗಿದವ, ಇನ್ನು 40 TMC ನೀರು ಉಳಿಸ್ಬೇಕಂತೇಳಿ ನವಡಿ ಹತ್ರ ಸಮಾನಾಂತರ ಜಲಾಶಯ ಆಗಬೇಕು. ಈ ಭಾಗದಲ್ಲಿದ್ದಂತ ಜನರಿಗೆ ಎರಡು ಬೆಳೆಗೆ ನೀರು ಸಿಗಬೇಕು ಅನ್ನೋ ಕಾರಣದಿಂದ 1000 ಕೋಟಿ ರೂಪಾಯಿ, 1000 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿದ್ವಿ. ಆ 1000 ಕೋಟಿ ರೂಪಾಯಿ ಎಲ್ಲೋಯ್ತೋ ಗೊತ್ತಿಲ್ಲ. ಇವತ್ತು ಆ ಕೆಲಸಗಳು ಇವತ್ತು ಕೂಡ ನಡೀತಾ ಇಲ್ಲ. ಅಂದ್ರೆ ನಮ್ಮ ballari ಇವತ್ತು ballari ಜಿಲ್ಲೆಯಲ್ಲಿ ಕೂಡ ಹಾಹಾಕಾರ ಇದೆ. ಇವತ್ತು ನೀರಿಂದ ಹಾಹಾಕಾರ ಇದೆ. ಇವತ್ತು ಸಾಕಷ್ಟು ಮಂದಿ ಗುಳೆಗೆ ಹೋಗ್ತಾ ಇದ್ದಾರೆ. ಇವತ್ತು ballari ಜಿಲ್ಲೆ, vijayanagara ಜಿಲ್ಲೆ, ನಮ್ಮ ಕಲಬುರಗಿ, koppala, ರಾಯಚೂರು, ಬೀದರ್, ಗುಲ್ಬರ್ಗದಿಂದ ಇವತ್ತು ಬರಗಾಲದ ಸಲುವಾಗಿ ಬೇರೆ ಬೇರೆ ಗೋವಾಗೆ ಹೋಗ್ತಾ ಇದಾರ, ಇವತ್ತು ಹೈದರಾಬಾದ್ ಹೋಗ್ತಾ ಇದಾರ, ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದಾರೆ, ಇವತ್ತು ಗೂಳೆ ಹೋಗ್ತಾ ಇದಾರ. ಮೊನ್ನೆ ಮೊನ್ನೆ ತಾವು ನೋಡಬೇಕಾಯ್ತು, ಒಬ್ಬ ತಾಯಿ ಟ್ಯಾಕ್ಸ್ ಅಲ್ಲಿ ರಾತ್ರಿ ಸಮಯದಲ್ಲಿ ತಾವು ನಿಲ್ಲಬೇಕು. ರಾತ್ರಿ ಸಮಯದಲ್ಲಿ ಕ್ರೂಜರ್ಗಳು ಹೋಗ್ತಾವ. ಒಂದೊಂದು ಕ್ರೂಜರ್ದಲ್ಲಿ 30-40 ಜನ ಕೊಡಪಾನೆಲ್ಲ ಕ್ರೂಜರ್ ಮೇಲೆ ತುಂಬಿ ಬಿಟ್ಟಿರ್ತಾರೆ. ಒಂದೊಂದು ಗಾಡಿಯಲ್ಲಿ 30 ಮಂದಿ 30 ಮಂದಿ ಪ್ರಯಾಣ ಮಾಡ್ತಿರ್ತಾರ. ಆ ಕಲಬುರಗಿ ತಾಯಿ ಮೊನ್ನೆ ಹೋಗುವಂತ ಟೈಮಲ್ಲಿ ಅವ್ರು ಸುಮಾರಾಗಿ 30 ಜನರ ಒಂದು ಕ್ರೂಜರ್ದಲ್ಲಿದ್ರು. ಆಕ್ಸಿಡೆಂಟ್ ಆದ್ರೆ ಸುಮಾರು 7-8 ಮಂದಿ ತೀರ್ಕೊಂಡೋದ್ರು. ಪರಿಸ್ಥಿತಿ ಯಾವುದು ಚೆನ್ನಾಗಿಲ್ಲ. ಇವತ್ತು ಕುಡಿಲಿಕ್ಕೆ ನೀರಿಲ್ಲ.
ಮಹರ್ಷಿ ವಾಲ್ಮೀಕಿ ಅವರದು ಗೀತೆ ಹಾಡಿದ್ರು. ಆಮೇಲೆ PPT ನೋಡಿದ್ರು. ಅದ್ರಲ್ಲಿ ಏನ್ ಬಂತು? ಅದ್ರಲ್ಲಿ ನಾನು ನೋಡಿದ್ದು ಹೇಳ್ತೀನಿ ನಿಮಗೆ, ನಾನು ಏನ್ ಕಂಡಿದ್ದ ಅದ್ರಲ್ಲಿ.
ಈ ಮಧುಕೇರಿ ನಾಯಕರು, ಸುರ್ಪುರ ನಾಯಕರು, ಇವರೆಲ್ಲ ಇಷ್ಟು ಹೋರಾಟ ಮಾಡಿದ್ದಾರೆ. ಅವ್ರದ್ದು ನಾವು ನಮ್ಮ ಪುಸ್ತಕದಲ್ಲಿ, ನಿಮ್ಮ ಮಕ್ಕಳ ಪುಸ್ತಕದಲ್ಲೂ ಇರ್ಬೋದು, ನಾವು ಯಾವುದು ಓದೋದಿಲ್ಲ ಅಂತ. ಎದಕ್ಕೆ ಓದೋದಿಲ್ಲ? 60 ವರ್ಷ, ಏನು 70 ವರ್ಷ, 70 ವರ್ಷದಿಂದ ನಿಮಗೆ ಅನ್ಯಾಯ ಮಾಡಿದವ್ರು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್. ನಾನು ಚಪ್ಪಾಳೆ ಸಲುವಾಗಿ ಹೇಳಿಲ್ಲ, ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ. ಎದಕ್ಕೆ ಅನ್ಯಾಯ ಮಾಡಿದ್ರು ಈ ನಿಮ್ಮ ನಾಯಕರನ್ನ ಎಲ್ಲ ನಮ್ಮ ಹಿಸ್ಟ್ರಿ ಇತಿಹಾಸ ಪುಸ್ತಕದಲ್ಲಿ ನಾವೇನು ಓದ್ತೀವಲ್ಲ, ಸಣ್ಣ ಮಕ್ಕಳಿಂದ ಓದ್ಕೊಂತ ಬಂದಿದೀವಲ್ಲ, ಆದ್ರೆ ನಾವು ಓದಿಲ್ಲ, ಇದು ಯಾವುದು ಓದಿಲ್ಲ. ಆದ್ರೆ ಏನ್ ಓದಿದ್ದೀನಿ ಗೊತ್ತಾ ನಾನು? ಈ ಕಾಂಗ್ರೆಸ್ ಷಡ್ಯಂತ್ರ ಇದು. ನಾನೇನು ಓದಿನಿ? ಟಿಪ್ಪು the great ಅಂತ ಓದಿದೆ. ಅವನು ಏನ್ ದೊಡ್ಡ ಕೆಲಸ ಮಾಡ್ಯಾನೆ ಟಿಪ್ಪು the great? ಅವ್ ಮಾಡಿದ್ದೇನು? ನಿಮ್ಮ ನಾಯಕರಿಗೆ ವಿಷ ಹಾಕಿ ಕೊಂದ. ಆಮೇಲೆ ಮೇಲ್ಕೋಟೆ ಅಂತಿದೆ ಮೈಸೂರ ಹತ್ರ. ಮೇಲ್ಕೋಟೆಯಲ್ಲಿ ಒಂದೇ ದಿವಸಕ್ಕೆ, ಒಂದೇ ದಿವಸದಲ್ಲಿ ನೆನ್ಪಿಟ್ಕೊಳ್ರಿ, 11,000 ಹಿಂದೂಗಳನ್ನ ಕೊಂದಿದ್ದಾನೆ. 11,000 ಹಿಂದೂಗಳನ್ನ, ಅದು ಏನಂತಾರೆ ಅದು, ಆ ರುಂಡ ಕತ್ತರಿಸಿದ್ದಾರೆ ಒಂದೇ ದಿವಸದಲ್ಲಿ. ಇಂಥವ್ರದ್ದು ನಾವು ಕಲಿತೀವಿ ಪುಸ್ತಕದಲ್ಲಿ. ನಿಮ್ಮ ನಾಯಕರು ನೀವೇನು ಹೋರಾಟ ಮಾಡಿದ್ದೀರಿ ಅದನ್ನ ನಾವು ಕಲಿಯಲ್ಲ. ಈ ಷಡ್ಯಂತ್ರ ಈ ಕಾಂಗ್ರೆಸ್ ಸರ್ಕಾರ ಇರೋರಿಗೆ ಹಿಂಗೇ ನಡ್ಕೊಂತ ಹೋಗ್ತದೆ. ಇನ್ನೊಂದು ಸೆಕೆಂಡ್ ಹೇಳ್ತೀನಿ, ಎರಡನೇ ಪಾಯಿಂಟ್, ಇದು ನೀವು ದಯವಿಟ್ಟು ಯೋಚನೆ ಮಾಡ್ರಿ. ನಾವು ಈ ಶಿಕ್ಷಣ ನೀತಿನ ಚೇಂಜ್ ಮಾಡಬೇಕು ಅಂತೇಳಿ ನಾವು ಹೊಸ ಶಿಕ್ಷಣ ನೀತಿ ತಂದ್ರೆ ನಮ್ಮ ಸರ್ಕಾರ, ಅದ್ರಲ್ಲಿ ಏನಿತ್ತು, 25% ಇನ್ನ ಜಾಸ್ತಿ ಇತ್ತು. ಈ ಏನ್ ಸ್ಥಳೀಯ ಏನು ನಾಯಕರಿದ್ದಾರೆ ಅದ್ರ ಬಗ್ಗೆ ಪಾಠ ಕಲಿಸ್ಬೇಕು ಅಂತ ಇತ್ತು. ಅದರಲ್ಲಿ ಏನ್ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರ? ಸ್ಟೇಟ್ ಎಜುಕೇಶನ್ ಪಾಲಿಸಿ ಅಂತ ಅಂತ ಇದೆ. ಅಂದ್ರೆ ನಮ್ಮ ಸ್ಟೇಟಿಗೆ ಮಾತ್ರ ಒಂದು ಎಜುಕೇಶನ್ ಪಾಲಿಸಿ. ಆದ್ರೆ ಏನ್ ಬರೀತಾರೆ ಗೊತ್ತಾ ನಿಮಗೆ? ಆಮೇಲೆ ಮುಂದೆ ಟಿಪ್ಪು the great ಅಲ್ಲ, ಟಿಪ್ಪು the greatest ಅಂತ ಬರ್ದು ಬಿಡ್ತಾರೆ ಅಷ್ಟೇ ಈಗ. ಅದಕ್ಕೆ ಅದೆಲ್ಲ ಅನ್ಯಾಯ ಮಾಡ್ತಾ ಇರೋದು ನಿಮಗೆ ಈ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಅವರು ಈ ಶಿಕ್ಷಣದಿಂದ ಹಿಡಿದು ಆಮೇಲೆ ನಮ್ಮ ಬಂಗಾರ ಅಂತ ಹೇಳ್ದ, ನಿಮ್ದ SCP TSP funds ಅಲ್ಲಿ ಹಿಡಿದು ಕೂಡ ಅನ್ಯಾಯ ಮಾಡಿದ್ದಾರೆ, ಎಲ್ಲದರಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ.
ದಯವಿಟ್ಟು ಇದೆಲ್ಲ ನೀವು ಯೋಚನೆ ಮಾಡಿ, ಯೋಚನೆ ಮಾಡ್ಬೇಕು ಇದೆಲ್ಲ. ಇಲ್ಲಂದ್ರೆ ಇದು ಹಂಗೆ ಕಂಟಿನ್ಯೂ ಮುಂದೆ ಆಗ್ತಾನೆ ಹೋಗ್ತದೆ.